ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಓಕೆ ಸರ್, ಬಂದಿದೆ.
ಸರ್, Chevrolet Tavera ಇದು?
ಹ್ಞೂ, Chevrolet Tavera.
ಮಾಡೋದು ಎಷ್ಟು ಗಾಡಿ?
15.
15. ಓನರ್ ಎಷ್ಟಾಗಿದ್ದಾರೆ?
ಓನರ್ ಸೆಕೆಂಡ್ ಓನರ್ ನಾನು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ರನ್ನಿಂಗ್ ಇದೆ sir, panic button, reverse camera ಎಲ್ಲ ಇದೆ.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಐತೆ?
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ.
ಟ್ಯಾಕ್ಸ್ ಯಾವ ರೀತಿ ಬರುತ್ತೆ? ಕ್ವಾರ್ಟರ್ ಟ್ಯಾಕ್ಸ್ ಅಥವಾ ಏನು?
ಕ್ವಾರ್ಟರ್ ಟ್ಯಾಕ್ಸ್ ಅಲ್ಲ ಸರ್, ಇದು ಎಲ್ಲೋ ಬೋರ್ಡ್ ಅಲ್ಲ.
ಎಲ್ಲ ಬೋರ್ಡ್ ಐತಲ್ಲ ಗಾಡಿ?
ಹಾಂ, ಎಲ್ಲೋ ಬೋರ್ಡು.
ಗಾಡಿ ಫೀಚರ್ಸ್ ಒಳಗಡೆ?
ಫೀಚರ್ಸ್ ಪ್ಯಾನಿಕ್ ಬಟನ್ ಇದೆ, ರಿವರ್ಸ್ ಕ್ಯಾಮ್ರಾ, ಇದು
ಪವರ್ ಸ್ಟೇರಿಂಗ್ ಬರುತ್ತೆ?
ಹ್ಞೂ, ಪವರ್ ಸ್ಟೇರಿಂಗು, ಟೇಪ್ ರೆಕಾರ್ಡ್ ಇದೆ.
Power window?
Touch screen.
System ಐತೆ?
ಸಿಸ್ಟಮ್ ಐತೆ.
ಪವರ್ ವಿಂಡೋ ಬರುತ್ತಾ?
ಹಾಂ, ಪವರ್ ವಿಂಡೋ.
ಪವರ್ ವಿಂಡೋ ಬರುತ್ತೆ. ಯಾವುದು ಡೆಂಟು ಕ್ರಚಸ್ಸು ಏನಿಲ್ಲ?
ಇಲ್ಲ, ಸ್ವಲ್ಪ ಅಲ್ಲಲ್ಲಿ ಡೆಂಟ್ ಇತ್ತು, ಅದು ಎಲ್ಲ ಕ್ಲೋಸ್.
ಎಷ್ಟು ಕೊಡುತ್ತೆ ನಮ್ಮ
ಟವೇರಲ್ಲ, ಡೆಂಟ್ ಬರುತ್ತೆ ಸರ್ ಅದು.
ಮೈಲೇಜ್ ಎಷ್ಟು ಕೊಡುತ್ತೆ ಇದು?
ಮೈಲೇಜ್ ಒಂದು 15-16 ಬರುತ್ತೆ ಸರ್ ನಮ್ಮ ಕೈಲಿ.
15-16 ಕೊಡುತ್ತೆ.
ಹ್ಞೂ.
ಇವಾಗ ಎಲ್ಲಿ ಬರುತ್ತೆ ಗಾಡಿ ಲೊಕೇಶನ್?
ಅದು ಮೊದಲು ನಾವು ಚಿಕ್ಕನಾಗನಹಳ್ಳಿಲಿ ಇದ್ದು, ತುಮಕೂರು ಡಿಸ್ಟಿಕ್ ಚಿಕ್ಕನಾಗನಹಳ್ಳಿ ತಾಲೂಕಲ್ಲಿ.
ಇವಾಗ ಎಲ್ಲೈತೆ ಗಾಡಿ?
ಈಗ ತೋಟದ ಮನೇಲಿ ಇದೆ ಸರ್, ಅಲ್ಲೇ ಒಂದು ವರ್ಷದಿಂದ ರೆಡಿ ಮಾಡಿಸ್ಕೊಂಡಿದ್ದು, ನಾವೇನು ಜಾಸ್ತಿ ಓಡಿಸಿಲ್ಲ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
5.20 ಹೇಳ್ತೀನಿ, ಹೆಚ್ಚು ಕಮ್ಮಿ ಮಾಡಿ ಕೊಟ್ಬಿಡೋಣ.
5.20 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ?
ಒಂದು 5 ಮುಂಟ ಕೊಡೋಣ ಅಂತ ಸರ್.
ಎಷ್ಟು, ಒಂದು 5 ಲಕ್ಷನಾ?
5 ಲಕ್ಷ.
5 ಲಕ್ಷ. 2000 ಎಷ್ಟು ಮಾಡಲು?
15.
15 ಮಾಡಲು. ಸೀಟಿಂಗ್ ಎಷ್ಟು ಗಾಡಿ ಇದು?
10+1.
11 ಸೀಟ್ರು.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಯಾವ ಎಕ್ಸ್ಚೇಂಜ್ ಆದರೂ ಕೊಡ್ತೀನಿ ಸರ್, ಯಾವ್ದಾರ ಸಣ್ಣ ಗಾಡಿ ಇದ್ದರೆ ನಮಗೆ.